ಕೇವಲ ಒಂದು ಲಕ್ಷ ರೂಪಾಯಿ ಸಾಲಕ್ಕೆ ಪ್ರತಿದಿನ ಹತ್ತು ಸಾವಿರ ಬಡ್ಡಿ ಸೇರಿ ಒಟ್ಟು ಎಪ್ಪತ್ನಾಲ್ಕು ಲಕ್ಷ ಸಾಲ ತಲೆ ಮೇಲೆ ಬಿದ್ದ ಕಾರಣ ಮಹಾರಾಷ್ಟ್ರದ ರೈತರೊಬ್ಬರು ಸಾಲ ತೀರಿಸಲು ಗತ್ಯಂತರವಿಲ್ಲದೆ ಕಾಂಬೋಡಿಯಾಗೆ ತೆರಳಿ ತಮ್ಮ ಕಿಡ್ನಿಯನ್ನ ಮಾರಾಟ ಮಾಡಿದ ಅಮಾನವೀಯ ಘಟನೆ ಬೆಳಕಿಗೆ ಬಂದಿದೆ. ಚಂದಾಪುರ ಜಿಲ್ಲೆಯ ರೋಷನ್ ಸದಾಶಿವ್ ಕುಡೆ ಎಂಬ ರೈತನೇ ಹೀಗೆ ಕಠಿಣ ಪರಿಸ್ಥಿತಿಗೆ ಸಿಲುಕಿದ ದುರ್ದೈವಿ. ಕೃಷಿಯಲ್ಲಿ ನಿರಂತರ ನಷ್ಟ ಅನುಭವಿಸಿದ್ದ ರೋಷನ್ ಕುಡೆ ಅವರು ಡೈರಿ ವ್ಯವಹಾರ ಆರಂಭಿಸಲು ನಿರ್ಧರಿಸಿದ್ರು. ಈ ಉದ್ದೇಶಕ್ಕಾಗಿ ಅನೇಕ ಸಾಲಗಾರರಿಂದ ಅವರು ಒಂದು ಲಕ್ಷ ರೂಪಾಯಿ ಸಾಲವನ್ನ ಪಡೆದಿದ್ರು. ಆದ್ರೆ ದುರಾದೃಷ್ಟವಶಾತ್ ಡೈರಿ ಆರಂಭಕ್ಕೂ ಮುನ್ನವೇ ಅವರು ಖರೀದಿಸಿದ್ದ ಹಸುಗಳು ಸಾವನ್ನಪ್ಪಿದ್ವು. ಜೊತೆಗೆ ಬೆಳೆ ನಷ್ಟವೂ ಆಗಿದ್ರಿಂದ ಸಾಲದ ಸಮಸ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಯಿತು. ಸಾಲ ಕೊಟ್ಟವರು ಕುಡೆ ಮತ್ತು ಅವರ ಕುಟುಂಬಕ್ಕೆ ಮಾನಸಿಕ ಹಾಗೂ ದೈಹಿಕ ಕಿರುಕುಳ ನೀಡಲು ಶುರು ಮಾಡಿದ್ರು. ಸಾಲ ತೀರಿಸಲು ಕುಡೆ ತಮ್ಮ ಜಮೀನು, ಟ್ರ್ಯಾಕ್ಟರ್ ಮತ್ತು ಮನೆಯಲ್ಲಿದ್ದ ಬೆಲೆ ಬಾಳುವ ವಸ್ತುಗಳನ್ನ ಮಾರಾಟ ಮಾಡಿದ್ರು. ಆದ್ರೂ ಸಾಲದ ಹೊರೆ ತಗ್ಗಲಿಲ್ಲ. ಸಾಲ ತೀರಿಸಲಾಗದೆ ಕಂಗಾಲಾಗಿದ್ದಾಗ ಸಾಲ ಕೊಟ್ಟವರಲ್ಲಿ ಒಬ್ಬರು ಕಿಡ್ನಿ ಮಾರಾಟ ಮಾಡುವಂತೆ ಕುಡೆ ಅವರಿಗೆ ಸಲಹೆ ನೀಡಿದ್ರು. ಮಧ್ಯವರ್ತಿಯೊಬ್ಬರ ಮೂಲಕ ಕುಡೆ ಅವರು ಮೊದಲು ಕೋಲ್ಕತ್ತಾಗೆ ತೆರಳಿ ವೈದ್ಯಕೀಯ ಪರೀಕ್ಷೆಗಳನ್ನ ಮಾಡಿಸಿಕೊಂಡಿದ್ದಾರೆ. ನಂತರ ಕಾಂಬೋಡಿಯಾಗೆ ಪ್ರಯಾಣಿಸಿ ಅಲ್ಲಿ ತಮ್ಮ ಒಂದು ಕಿಡ್ನಿಯನ್ನ ತೆಗೆಸಿ ಎಂಟು ಲಕ್ಷಕ್ಕೆ ಮಾರಾಟ ಮಾಡಿದ್ದಾರೆ. ಸಾಲಗಾರರು ನೀಡುತ್ತಿದ್ದ ಕಿರುಕುಳದ ಬಗ್ಗೆ ಕುಡೆಯವರು ಪೊಲೀಸರಿಗೆ ದೂರು ನೀಡಿದ್ರು. ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಂಡಿಲ್ಲ. ಇದರಿಂದ ನ್ಯಾಯ ಸಿಗದೆ ತೀವ್ರ ನೋವು ಅನುಭವಿಸ್ತಾ ಇರುವುದಾಗಿ ರೋಷನ್ ಕುಡೆ ಹೇಳಿದ್ದಾರೆ.